Suddi 3, ಇದು ನಿಮ್ಮ ವಾಹಿನಿ ಇದ್ದಿದ್ದು.
ಇವತ್ತು 10-15 ವರ್ಷಗಳ ಹಿಂದೆ ಜನ ಊಟ ಇಲ್ಲದೆ ಸಾಯ್ತಾ ಇದ್ರು, ಬಟ್ಟೆ ಇಲ್ಲ ಬಟ್ಟೆ ಹಾಕೊಳ್ತಾ ಇದ್ರು, ಕೂಲಿಲ್ಲ ಒದ್ದಾಡ್ತಾ ಇದ್ರು. ಇವತ್ತು ದೇಶ ಪರಿಸ್ಥಿತಿಯಲ್ಲಿ ಇದೆಯಾ? ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಏನು ಅವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹೇಳ್ತೀನಿ, ಪೊಲೀಸ್ ಅಧಿಕಾರಿಗಳನ್ನ ಅವ್ರು ಯಾವ ರೀತಿ ನಡ್ಸ್ಕೊತಾವ್ರೆ, ಅಧಿಕಾರಿಗಳನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದ್ದಾರೆ. ಇವತ್ತು ನನ್ನ ಸ್ನೇಹಿತರುಗಳು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಗೆದ್ದುಬಿಟ್ಟು ಗೆಲ್ಲಿಸ್ಬಿಟ್ಟು ಯಾವ ಪರಿಸ್ಥಿತಿ ಅನುಭವಿಸ್ತಾ ಇದ್ದಾರೆ ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಹೇಳ್ತಾ ಇದ್ರು, ನಿನ್ ಕಾಲು ಬೀಳ್ತೀನಿ ಕುಮಾರಣ್ಣ ಕರ್ಕಂಬ, ನಿನ್ ಕಾಲು ಬೀಳ್ತೀನಿ ಕುಮಾರಣ್ಣ, ಇವನ್ ದುರಾಂಕಾರ ಮುರಿಬೇಕು ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಪಕ್ಷದವರು ನಮ್ಗೆ ಹೇಳಿದ್ದಾರೆ. ಅದಕ್ಕೋಸ್ಕರ ಕಣ್ಣೀರಿಟ್ಟೇನಪ್ಪ ಇಲ್ಲಿ. ಸೋತ 5 ವರ್ಷ ತಿರುಗಿ ನೋಡ್ಲಿಲ್ಲ, 6 ತಿಂಗಳಿಂದ ಬಂದೆ, ಒಬ್ಬರು ಕೆನ್ನ ಮುಟ್ಟು ಫೋಟೋ ತೆಗೆಸ್ಕೊಂಡೆ, ಒಬ್ಬರು ಗುಂಡಿ ಹಾಕಿ ಫೋಟೋ ತೆಗೆಸ್ಕೊಂಡೆ, ಒಂದಷ್ಟು ಸರಿ ಹೊತ್ತೆ, ಒಂದಷ್ಟು ಸುಳ್ಳು ಹೇಳಿ ಗೆದ್ದು ಹೋಗಿ ಬಾನೋಣ ಅಂತ ಹಾಕಿದ್ರೆ ಚುನಾವಣೆ ನಿಂತ್ಕೊಂಡು ನಿನ್ ಮಂತ್ರಿ ಆಗಿದೆ ಸರ್ಕಾರ. ಅದು ನಿಲ್ಲಿಸ್ಬೇಕಿದ್ರೆ ಎಂಪಿಗೆ ನಿನ್ನಂತ ತಾಕತ್ತಿದ್ದವರು ಬಹಳ ಅಭಿವೃದ್ಧಿ ಮಾಡಿದ್ರೆ ನಿಂತ್ಕೋಬೇಕಿತ್ತು ಎಂಪಿಗೆ, ತಮ್ಮ ಶ್ರೀಮತಿಯವರನ್ನ ನಿಲ್ಲಿಸ್ಬೇಕಿತ್ತು. ಪಾಪ ಚಂದ್ರಣ್ಣಂಗೆ ಏನೋ ಗೊತ್ತಿಲ್ಲ, ಹಾಲು ಕೊಡ್ತದೆ ಹೊಸ ಅಂತ ಕರೆದು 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 ಅದನ್ನ ಗೊಡ್ಡಸ ಮಾಡ ಕರ್ಕೊಂಬಂದಿದ್ರ ನೀವು. ಏನೊಂದು ಓಟ್ಗೆ 2,000 ಕೊಡ್ತೀರಾ, 1,000 ಕೊಡ್ತೀರಾ, ಕೊಡಿ, ಅದೆಷ್ಟು ಕೊಡ್ತೀರಿ ಜನಗಳ ಮುಂದೆ? ಜನಬಲವೋ ಧನಬಲವೋ ಅಂತಕ್ಕಂಥದ್ದು ನಾವು ನೋಡ್ತೀವಿ. ನಿಮ್ಮ ದುರಾಂಕಾರಕ್ಕೆ ಜನಗಳು ಉತ್ತರವನ್ನು ಕೊಡ್ತಕ್ಕಂಥ ಕಾಲ ಕೇವಲ ಕೆಲವೇ ದಿನಗಳಿದ್ದಾವೆ ಅಂತಕ್ಕಂಥದ್ದು ಅವ್ರು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಲೋಟಿ ಲೂಟಿಕೋರನ್ನು ನಂಬೇಡಿ. ಎಂತೆಂಥ ಪುಣ್ಯಾತ್ಮಗಳು MLA ಆಗ್ಬಿಟ್ಟವ್ರೆ ಅಂದ್ರೆ ಅವು ಸಹ ಫ್ರೀ ಗ್ಯಾರಂಟಿಗಳು, ಅವು ಫ್ರೀ ಗ್ಯಾರಂಟಿಗಳು. ಮದ್ದೂರ್ಗೆ ಹೋಗ್ಬೇಕು, ಯಾವ ಲಾಡ್ದಲ್ಲಿ ನೋಡಿ, ಆಂಧ್ರದಿಂದ ಬರೋರು, ಮೈಸೂರಿಂದ ಬರೋರು ಕೂತ್ಕೊಂಡು ಅಪ್ಪ ಭಗವದ್ಗೀತೆ ಓದ್ತಾವ್ರೆ ಓದ್ತಾವ್ರೆ. ಇವರೆಲ್ಲ ಶಾಸಕರುಗಳು ನಮ್ಮ ಮನದ ಬಗ್ಗೆ, ನಮ್ಮ ಹೆಣ್ಣುಮಕ್ಕಳ ಬಗ್ಗೆ ಮಾತಾಡ್ತಾರೆ. ಇವತ್ತು DK Shivakumar ಹೇಳಿದ್ರು, ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡ್ಬಿಟ್ರಿ, ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡ್ಬಿಟ್ರಿ, ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಿದ್ರಿ, SM Krishnan ಮಾಡಿದ್ರಿ, ನನಗೆ ಕೊಡಿ pen paper, pen paper, pen paper. ನೀವೇನೋ ಪೆನ್ನು ಪೇಪರ್ ಕೊಟ್ಬಿಟ್ರಪ್ಪ. ಈಗೇನ್ ಮಾಡ್ತಾವ್ರೆ? BBMP ಎಷ್ಟು, BDL ಎಷ್ಟು, ಬೈಯಪ್ಪದಲ್ಲಿ ಎಷ್ಟು, BMRD ಎಷ್ಟು, ಬರ್ಕೊಳ್ಳೋ ಪೆನ್ನು ಪೇಪರ್ ಕೊಟ್ಟಿದೀವಾ?
ಇದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಅಸಮಾಧಾನ ಗೊಂದಲಗಳಿರ್ತದೆ. ಈ ಸರ್ಕಾರ ಎಷ್ಟು ದಿವಸ ಇರ್ತದೆ ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಅದೇ ಬೀಳ್ತದೆ. ಹಡಗು ತುಂಬ ಭರ್ತಿಯಾಗಿದೆ. ಇವತ್ತು ಕುಮಾರಸ್ವಾಮಿ ಅವರ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ಕೊತೀನಿ. ಕುಮಾರಣ್ಣವ್ರ ಮೊನ್ನೆ ಕಣ್ಣೀರು ಹಾಕಿದ್ರು ನನ್ನ ಎದುರುಗಡೆ. ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡ್ತಾ ಇಲ್ಲ, ನೀನೇನ್ ಮಾಡ್ತಾ ಇದೀಯ ಅಂತಕ್ಕಂಥ ಮಾತನ್ನ ನನಗೆ ಹೇಳಿದ್ರು. ನಾನು ನೀವು ಪ್ರತಿ ಒಂದು ಬೂತ್ ಮಟ್ಟದಲ್ಲಿ ಬಂದು ನಿಮ್ ಪಾದ ಹಿಡ್ಕೊಂಡು ಕೇಳ್ಕೊಂಡಿದ್ದೀನಿ, ಮನೆ ಮನೆ ಕ್ಯಾನ್ವಾಸ್ ಮಾಡಿ ಅಂತ. ಕೆಲವು ಭಾಗದಲ್ಲಿ ಮಾಡ್ತಾ ಇದ್ದೀರಿ, ಕೆಲವು ಭಾಗದಲ್ಲಿ ಇನ್ನೂ ನಿದ್ರಾವಸ್ಥೆಯಲ್ಲಿ ಇದ್ದೀರಿ. ಅದು ಆಗ್ಬಾರ್ದು. ನನಗೆ ಈ ಜನ ನೋಡಿದಾಗ ನನ್ನೊಂಥರ ಭಯ ಆಯ್ತದೆ. ನಾನು ನಮ್ಮ ಚುನಾವಣೆ ನೆನ್ಸ್ಕೊಂಡ್ಬಿಡ್ತೀನಿ. ಈ ಸರಿ ಯಾವ ಮಾಡ್ದು ಯಾವ ಮಾಡಬಾರ್ದು. ಇವತ್ತು ದಲಿತರು ಇರ್ಬೋದು, ಇವತ್ತು ಹಿಂದುಳಿದ ವರ್ಗದವ್ರು ಇರ್ಬೋದು, ಅವ್ರನ್ನೆಲ್ಲರೂ ಸಹ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದು ನಾನು ತಾವ್ಯಾರು ಮರಿಬಾರ್ದು. ಇವತ್ತು ಯಾರು ಏನೇ ಹೇಳ್ಕೊಳ್ಳಿ, ಕುಮಾರಸ್ವಾಮಿ ಅವ್ರು ಗೆದ್ದೇ ಗೆಲ್ತಾರೆ, ಕೇಂದ್ರದ ಮಂತ್ರಿ ಆಗೇ ಆಗ್ತಾರೆ. ಕುಮಾರಣ್ಣ ಬಂದಿರೋದೇ ನಿನ್ನನ್ನು ಬಲಿ ಆಗೋದಕ್ಕೆ ಅಂತಕ್ಕಂಥ ನಮ್ಮವ್ರು ಮರಿಬಾರ್ದು. ಅವ್ರು ಏನಾದ್ರೂ ಹೇಳ್ಕೊಳ್ಳಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳು ಬರ್ತಾವ್ರೆ, 1 ಲಕ್ಷ ಕಾಂಗ್ರೆಸ್ ಪಕ್ಷ ಹಾಕಿದ್ರೆ 1 ಲಕ್ಷ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ ವರ್ಷಕ್ಕೆ. ಕಾಂಗ್ರೆಸ್ನವರು ಎಷ್ಟು ಸೀಟ್ ನಿಂತಿದ್ದಾರೆ ಇಡೀ ದೇಶದಲ್ಲಿ? ಇಡೀ ದೇಶದಲ್ಲಿ 190 ಸೀಟ್ ನಿಂತವ್ರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.